ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅಷ್ಟೇ ಅಲ್ಲ, ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಅತ್ಯದ್ಭುತ ಚಮತ್ಕಾರಿ ಬದಲಾವಣೆಯನ್ನ ತರಲೇಬೇಕು, ತಂದೇ ತರುತ್ತೆ. ಅಂತಹ ಅದ್ಭುತ ವಿಷಯ ವಸ್ತುವನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ನೋಡಿ, ಈ ಒಂದು ಬಂಗಾರದ ಬಣ್ಣವನ್ನ ಹೊಂದಿರುವಂತಹ ಈ ಅರಿಶಿಣ ಪುಡಿ, ಅರಿಶಿಣ ಪುಡಿ ಏನಿರುತ್ತೆ ಶ್ರೀಮನ್ನಾರಾಯಣರಿಗೆ ಬಹಳ ಬಹಳ ಪ್ರಿಯವಾದದ್ದು, ಮಹಾಲಕ್ಷ್ಮಿಗೂ ಕೂಡ ಅತ್ಯಂತ ಪ್ರಿಯವಾದಂತಹ ವಸ್ತು ಈ ಅರಿಶಿಣ ಪುಡಿ. ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟವನ್ನ ಮಂಜಿನಂತೆ ಕರಗಿಸುತ್ತೆ. ಅಲ್ಲದೆ ನಮ್ಮ ಒಂದು ಭಾಗ್ಯವನ್ನೇ ಬದಲಿಸುವಂತಹ ಶಕ್ತಿಯನ್ನ ಹೊಂದಿದೆ ಈ ಅರಿಶಿಣ ಪುಡಿ. ಯಾಕೆ ಅಂತಂದ್ರೆ ಗುರುಗ್ರಹಕ್ಕೆ ನೇರ ಸಂಪರ್ಕ ಹೊಂದಿದೆ. ಗುರುವಿಗೆ ಗುರುಗ್ರಹಕ್ಕೆ ಬಹಳ ಇಷ್ಟ. ಈ ಒಂದು ಅರಿಶಿಣ ಪುಡಿಯ ಈ ಒಂದು ಉಪಾಯವನ್ನ ಯಾರು ಮಾಡ್ತಾರೋ ಅವರ ಜೀವನದಲ್ಲಿ ಭಾಗ್ಯದ ಬಾಗಿಲೇ ತೆರೆಯುತ್ತೆ, ಕಷ್ಟಗಳೆಲ್ಲ ಹಿಂದೆ ಹೋಗುತ್ತೆ, ಸುಖ ಬರುತ್ತೆ, ಗುರುಬಲ, ಗುರುವಿನ ಒಂದು ವಿಶೇಷ ಅನುಗ್ರಹ ಆಗುತ್ತೆ, ಹಣ, ನೆಮ್ಮದಿ, ಸಂಪತ್ತು, ನೌಕರಿ, ವ್ಯಾಪಾರ, ಸಂಪತ್ತು, ಒಂದು ಸಂತಾನ ಪ್ರಾಪ್ತಿ ಇರಬಹುದು, ಮಕ್ಕಳಿಂದ ಸುಖ ಇರಬಹುದು, ಒಂದ ಎರಡ ಸಾಕಷ್ಟು ಆಗತ್ತೆ. ಈ ಒಂದು ಅತ್ಯಂತ ಕುತೂಹಲಕಾರಿ ಅರಿಶಿಣದ ರೆಮಿಡಿಯನ್ನ ತಿಳಿಯೋದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, ನೀವೇನಾದ್ರೂ ಈ ಒಂದು ಜೀತ್ ಮೀಡಿಯಾ ವಾಹಿನಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಬಂದಿದ್ರೆ ವೀಕ್ಷಕರೇ, ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೂ ಕೂಡ ಮರಿಬೇಡಿ. ಅದೇ ರೀತಿ ಈ ವಿಡಿಯೋದ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೂ ಕೂಡ ಮರಿಬೇಡಿ. ಈ ಅರಿಶಿಣದಲ್ಲಿ ಎಂತಹ ಶಕ್ತಿ ಇದೆ ಅಂದ್ರೆ, ಫಸ್ಟ್ ವೆಲ್ತ್ ಅಟ್ರಾಕ್ಷನ್ ಮಾಡುತ್ತೆ, ಹಣವನ್ನ ಸಂಪತ್ತನ್ನ ಅಟ್ರಾಕ್ಷನ್ ಮಾಡುತ್ತೆ. ಸುಮಾರು ಜನಕ್ಕೆ ಸಮಸ್ಯೆ ಏನಿರುತ್ತೆ ಅಂದ್ರೆ, ಒಂದು ದುಡಿಮೆಗೆ ಕಂಟಕ. ಎಷ್ಟೇ ಕಷ್ಟಪಟ್ಟು ಓದಿದ್ರು, ಡಬಲ್ ಗ್ರಾಜುಯೇಟ್ ಆದ್ರೂ, ವಿದ್ಯಾರ್ಹತೆ ಇದ್ರು ಕೆಲಸ ಸಿಗ್ತಿರೋದಿಲ್ಲ ಒಂದು. ಎರಡನೇದ್ದೇನಂದ್ರೆ, ಅಕಸ್ಮಾತ್ ಅವರಿಗೆ ದುಡಿಮೆ ಇದೆ ಅಂದ್ರೆ ಹಣ ಕೈಗೆ ಬರುತ್ತೆ, ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಸಾಲ ಸಾಲ ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ.
ಇನ್ನ ಮನೆಯಲ್ಲಿ ಬರೀ ಕಿರಿಕಿರಿ, ಜಗಳ, ಅಶಾಂತಿ, ನೆಮ್ಮದಿನೇ ಇರೋದಿಲ್ಲ. ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ಅವರಿಗೆ ಓದಿನಲ್ಲಿ ಕಾನ್ಸಂಟ್ರೇಷನ್ ಇರೋದಿಲ್ಲ, ಓದಿದ್ದು ತಲೆಗೆ ಹೋಗ್ತಾ ಇರೋದಿಲ್ಲ, ವಿದ್ಯಾಭ್ಯಾಸದಲ್ಲಿ ಕಿರಿಕಿರಿ, ಡೌನ್ಫಾಲ್ ಆಗ್ತಾ ಇರುತ್ತೆ. ಪಾಪ ಹೆತ್ತವ್ರಿಗೆ ಬಹಳ ಸಂಕಟ ಆಗಿರುತ್ತೆ. ಇನ್ನೇನು ಎಕ್ಸಾಮಿನೇಷನ್ ಸೀಸನ್ ಬರ್ತಾ ಇದೆಯಪ್ಪ, ಈ ಒಂದು ಅರಿಶಿಣದ ರೆಮಿಡಿ ಮಾಡಿ ಮಕ್ಕಳಿಗೆ ಓದಿದ್ದೆಲ್ಲ ಸ್ಮರಣೆಯಲ್ಲಿ ಉಳಿಯುತ್ತೆ, ಎಕ್ಸಾಮಲ್ಲಿ ಚೆನ್ನಾಗಿ ಬರೀತಾರೆ, ಫೋಕಸ್ ಆಗುತ್ತೆ, ಮಕ್ಕಳು ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಇರ್ತಾರೆ, ನೆಕ್ಸ್ಟ್ ಪಿ ಯು ಸಿಗೆ ಹೋಗ್ಬೇಕು, ಇಂಜಿನಿಯರಿಂಗು, ಮೆಡಿಕಲ್ಲು, ಸಾಕಷ್ಟು ಕನಸುಗಳಿರುತ್ತೆ ಪಾಲಕರಿಗೆ. ಆಮೇಲೆ ಆ ಒಂದು ಮದುವೆ ಸೆಟ್ ಆಗ್ತಾ ಇರೋದಿಲ್ಲ. ಸಾಕಷ್ಟು ಗಂಡು ಹೆಣ್ಣು ನೋಡಿರ್ತೀರಾ, ಮದುವೆನೇ ಸೆಟ್ ಆಗ್ತಿರೋದಿಲ್ಲ, ಕೆಲಸ ಸಿಗ್ತಾ ಇರೋದಿಲ್ಲ, ವ್ಯಾಪಾರ ವ್ಯವಹಾರ ಡೌನ್ ಆಗ್ತಾ ಇರುತ್ತೆ. ಒಂದ ಎರಡ ನೋಡಿ, ನಾನು ಹೇಳಿದ ತರ ಇದು ಅರಿಶಿಣದ ರೆಮಿಡಿ ಮಾಡ್ಕೊಳ್ಳಿ, ಇನ್ಸ್ಟಂಟ್ ಆಗಿ ರಿಸಲ್ಟ್ ಬರುತ್ತೆ ನಿಮಗೆ. ಬರೆದಿಟ್ಕೊಳ್ಳಿ. ಹೇಗೆ ಅಂದ್ರೆ, ನೀವು ಮಾಡ್ಬೇಕಾಗಿರೋದಿಷ್ಟೇ, ಒಂದು ಹೊಸ ಮಣ್ಣಿನ ಹಣತೆಯನ್ನ ತಂದಿಟ್ಕೊಂಡ್ಬಿಡಿ, ಅಥವಾ ಮನೆಯಲ್ಲಿದೆ ಅಂದ್ರೆ ಅದನ್ನೇ ತೊಳೆದ್ಬಿಟ್ಟು ವಾಶ್ ಮಾಡಿ ಯೂಸ್ ಮಾಡ್ಬೋದು. ಏನಪ್ಪ ಮಾಡ್ಬೇಕು ನೀವು ಅಂದ್ರೆ, ಪ್ರತಿ ಗುರುವಾರ ಪ್ರತಿ ಗುರುವಾರ ತಪ್ಪದೆ ಈ ರೆಮಿಡಿ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಆ ಮಣ್ಣಿನ ಹಣತೆಯಲ್ಲಿ ಎರಡು ಚಿಟಿಕೆ ಅರಿಶಿಣ ಹಾಕೊಳ್ಳಿ. ಇಲ್ಲಿ ಅರಿಶಿಣ ಪುಡಿ ತೋರಿಸ್ತಾ ಇದ್ದೀನಲ್ಲ, ಈ ಎರಡು ಚಿಟಿಕೆ ಅರಿಶಿಣ ಪುಡಿ ಹಾಕೋಬೇಕು ಹಣತೆಗೆ. ಆ ಹಣತೆಗೆ ಎರಡು ಚಿಟಿಕೆ ಅರಿಶಿಣ ಪುಡಿ ಹಾಕೊಂಡು ಅದರಲ್ಲಿ ಎರಡು ಹನಿ ಹಸಿ ಹಾಲು, ಎರಡು ಹನಿ ತುಪ್ಪ, ಎರಡು ಹನಿ ನೀರು, ಈ ಎಲ್ಲ ಪದಾರ್ಥಗಳನ್ನ ಸೇರಿ ಮಿಕ್ಸ್ ಮಾಡಿ ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡಬೇಕು. ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡಿ ಅದನ್ನ ನಿಮ್ಮ ಮನೆಯ ಸದಸ್ಯರು ಎಲ್ಲರೂ ಕೂಡ ಹಣೆಗಿಟ್ಕೋಬೇಕು. ಹೆಬ್ಬೆರಳಿನಿಂದ ಹಣೆಗಿಟ್ಕೋಬೇಕು. ತಾಯಿಯಾದವರು ತಮ್ಮ ಮಕ್ಕಳಿಗೆ ಈ ರೀತಿ ಅರಿಶಿಣದ ಪೇಸ್ಟಿನ ಒಂದು ತಿಲಕದಲ್ಲಿ ಹೆಬ್ಬೆರಳನ್ನು ಅದ್ದು ಬಿಟ್ಟು ಮಕ್ಕಳ ಹಣೆಗೆ ಹೆಬ್ಬೆರಳಿನಿಂದ ತಿಲಕ ಇಡ್ತಾ ಬರಬೇಕು. ನೋಡಿ, ಆ ಶಾಲೆಗೆ ಹೋಗುವಂತ, ಕಾಲೇಜ್ಗೆ ಹೋಗುವಂತಹ ಮಕ್ಕಳಿಗೆ ತಾಯಂದ್ರೇನಾದ್ರೂ ನಾನು ಹೇಳಿದ ಪ್ರಕಾರ ಮಣ್ಣಿನ ಹಣತೆಯಲ್ಲಿ ಎರಡು ಚಿಟಿಕೆ ಅರಿಶಿಣ ಪುಡಿ, ಎರಡು ಹನಿ ಹಸಿ ಹಾಲು, ಎರಡು ಹನಿ ತುಪ್ಪ, ಎರಡು ಹನಿ ನೀರು ಹಾಕ್ಬಿಟ್ಟು ಅದನ್ನ ಪೇಸ್ಟ್ ಮಾಡಿ, ಆ ಪೇಸ್ಟನ್ನ ತಾಯಿ ತಾಯಿಯಾದಂಥವರು ಅರಿಶಿಣದ ಪೇಸ್ಟನ್ನ ಮಕ್ಕಳ ಹಣೆಗೆ ಇಡ್ತಾ ಬರೋದ್ರಿಂದ ಯಾವತ್ತೂ ಗುರುವಾರ, ಓನ್ಲಿ ಗುರುವಾರ, ಥರ್ಸ್ಡೇ ಇಡ್ತಾ ಬನ್ನಿ, ಮಕ್ಕಳಲ್ಲಿ ಹಠ ಕಡಿಮೆ ಆಗುತ್ತೆ. ಮಕ್ಕಳು ನಿಮ್ಮ ಮಾತು ಕೇಳ್ತಾರೆ, ನೀವು ಹಾಕಿದ ಗೆರೆಯನ್ನ ದಾಟೋದಿಲ್ಲ. ಮಕ್ಕಳಿಗೇನಾದ್ರೂ ದುಶ್ಚಟ ಹವ್ಯಾಸ ಇದ್ರೆ ಅದರಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ ಈ ರೆಮಿಡಿ, ಅರಿಶಿಣದ ರೆಮಿಡಿ.
ಮೊಬೈಲ್ ಹವ್ಯಾಸದಿಂದ ಹೊರಗಡೆ ಬರ್ತಾರೆ, ಫೋಕಸ್ ಸ್ಟಡಿ ಮೇಲಾಗುತ್ತೆ, ಒಳ್ಳೆಯ ಮಾರ್ಕ್ಸ್ ತೆಗಿತಾರೆ. ಸಾಕಷ್ಟು ಪೇರೆಂಟ್ಸ್ಗಳ ಕಂಪ್ಲೇಂಟ್ ಇರುತ್ತೆ, ಗುರುಗಳೇ ನನ್ನ ಮಕ್ಕಳು ಸ್ಟಡಿ ಮಾಡ್ತಾ ಇಲ್ಲ, ಗುರುಗಳೇ ಅವರು ಓದಿದ್ದು ಬುಕ್ ಹಿಡ್ಕೊಂಡು ಕೂತ್ಕೋತಾರೆ, ತಲೆಯಲ್ಲಿ ಏನು ಹೋಗ್ತಾ ಇಲ್ಲ, ಅಥವಾ ಓದ್ತಾರೆ ಎಕ್ಸಾಮ್ ಟೈಮಲ್ಲಿ ಮರ್ತು ಬಿಡ್ತಾರೆ, ಬರೆಯೋದೇ ಇಲ್ಲ. ಇವೆಲ್ಲ ಒಂದು ನೆಗೆಟಿವಿಟಿಯಿಂದ ಈ ಅರಿಶಿಣದ ತಿಲಕ ಹೊರಗಡೆ ತರುತ್ತೆ. ಇದು ಮಕ್ಕಳಿಗಾಯ್ತು. ಇನ್ನ ಒಂದು ಕೆಲಸಕ್ಕೆ ಹೋಗುವಂತಹ ಮಕ್ಕಳಿಗೆ ತಾಯಂದ್ರು ಅವರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಗುರುವಾರದ ದಿನ ಅರಿಶಿಣದ ಪೇಸ್ಟ್ ಮಾಡಿ ಅವರ ಹಣೆಗೆ ಅರಿಶಿಣದ ತಿಲಕ ಇಟ್ಟು ಕಳಿಸಿ. ಅವರಿಗೆ ನೋಡಿ ಆಫೀಸಲ್ಲಿ ಹೆಂಗೆ ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ, ವಿದೇಶಕ್ಕೆ ಹೋಗ್ತಾರೆ, ಎಷ್ಟು ನೌಕರಿಯಲ್ಲಿ ಗ್ರೋತ್ ಆಗುತ್ತೆ ಅಂತ. ನೀವೇನಾದ್ರೂ ವ್ಯಾಪಾರಸ್ಥರಾಗಿದ್ರೆ ಮನೆಯಿಂದ ಹೊರಡಬೇಕಾದ್ರೆ ಅರಿಶಿಣದ ತಿಲಕವನ್ನ ಮಾಡಿಸಿ ನಿಮ್ಮ ಹೆಂಡತಿಯ ಕಡೆಯಿಂದ ಅದನ್ನ ಅರಿಶಿಣದ ತಿಲಕ ಇಡಿಸ್ಕೊಂಡು ಹೋಗಿ. ಗೃಹಿಣಿಯರು ಕೂಡ ಅರಿಶಿಣದ ಪೇಸ್ಟ್ ಅನ್ನ ಮಾಡಿ ಅವರು ಅವ್ರ ಕೈ ಅವ್ರ ಕೈಯಿಂದ ಹಣೆಗೆ ಅರಿಶಿಣದ ತಿಲಕವನ್ನ ಗುರುವಾರ ಗುರುವಾರ ಇಟ್ಕೊಂಡು ನೋಡಿ, ಮನೆಯಲ್ಲಿ ಹೇಗೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ, ಹಣದ ಹರಿವಾಗುತ್ತೆ ಅಂತ ಹೇಳಿ. ಒಂದಲ್ಲ ಎರಡಲ್ಲ ಎಲ್ಲರೂ ಇಟ್ಕೋಬಹುದು ಈ ಅರಿಶಿಣದ ತಿಲಕವನ್ನ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ವಯೋವೃದ್ಧರವರೆಗೂ ಇಟ್ಕೋಬಹುದು. ಗುರುವಾರದ ದಿನ ವೆಲ್ತ್, ಹಣ ಹರಿದು ಬರುತ್ತೆ, ಗುರು ಆಕ್ಟಿವೇಟ್ ಆಗುತ್ತೆ, ಬೃಹಸ್ಪತಿ, ಮನೆಯಲ್ಲಿ ನೆಮ್ಮದಿ, ಮುಖದಲ್ಲಿ ತೇಜಸ್ಸು, ಕಳೆ, ವಾಕ್ಸಿದ್ಧಿ. ನೀವು ಏನ್ ಕೇಳ್ತೀರಾ ಅದನ್ನು ಕೊಡುವಂತಹ ರೆಮಿಡಿ ಇದು. ಕಂಪ್ಲೇಂಟೇ ಇರಲ್ಲ ಜೀವನದಲ್ಲಿ. ಕೈಯಲ್ಲಿ ದುಡದ ಹಣ ಉಳಿಯುತ್ತೆ, ಹಣ ವೃದ್ಧಿ ಆಗುತ್ತೆ, ಬಂಗಾರವನ್ನ ಖರೀದಿ ಮಾಡ್ತೀರಾ, ವಾಹನವನ್ನ ಖರೀದಿ ಮಾಡ್ತೀರಾ, ಮನೆಯನ್ನ ಖರೀದಿ ಮಾಡ್ತೀರಾ, ಮಕ್ಕಳು ಮಾತು ಕೇಳ್ತಾರೆ, ವ್ಯಾಪಾರ ಅಭಿವೃದ್ಧಿ, ನೌಕರಿ ಅಭಿವೃದ್ಧಿ, ಇನ್ನೇನು ಬೇಕು ಹೇಳಿ. ಕೇಳಿದ್ದನ್ನ ಕೊಡುವಂತ ಅಕ್ಷಯ ಪಾತ್ರೆಯ ಒಂದು ರೆಮಿಡಿಯನ್ನ ಕೊಟ್ಟಿದ್ದೀನಿ ನಿಮಗೆ. ಮಾಡ್ಕೊಂಡು ನೋಡಿ. ನೀವು ಈ ರೆಮಿಡಿಯನ್ನ ನೋಡ್ಬಿಟ್ಟು ನಿಮ್ಮ ಹತ್ರ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಪಾಪ ಅವ್ರ ಜೀವನದಲ್ಲೂ ಕಷ್ಟ ಇರ್ಬೋದಲ್ಲ, ಅವ್ರ ಮಕ್ಕಳು ಮಾತು ಕೇಳದೆ ಇರ್ಬೋದಲ್ಲ, ಅವ್ರ ಮಕ್ಕಳಿಗೂ ಕೂಡ ಸ್ಟಡಿಯಲ್ಲಿ ಪ್ರಾಬ್ಲಮ್ ಇರ್ಬೋದಲ್ಲ. ಇಂಥ ಸಾಕಷ್ಟು ಸಮಸ್ಯೆ ಅವ್ರ ಜೀವನದಲ್ಲಿದ್ರೆ ಅದು ಪರಿಹಾರ ಆದ್ರೆ ನಿಮ್ಗೆ thanks ಹೇಳ್ತಾರೆ, ಪುಣ್ಯ ಬರ್ಲಿ ಅಂತ ಹೇಳ್ತಾರೆ, ಪುಣ್ಯದ ಒಂದು ಭಾಗಿದಾರರಾಗ್ತೀರಾ, ನಿಮಗೂ ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ ವೀಕ್ಷಕರೇ. ಈ ರೀತಿಯ ಅತ್ಯದ್ಭುತ ನೋಡಿ, ಖರ್ಚೇ ಇಲ್ಲ, ಒಂದ್ ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲಿ ಮಣ್ಣಿನ ಹಣತೆ ತಂದಿಟ್ಕೊಳ್ಳಿ, ಒಂದ್ ಐದು ರೂಪಾಯಿ ಆಗತ್ತೆ. ಇದನ್ನೇ ವರ್ಷಾಂತರ ಪೂರ್ತಿ ಬಳಸಿ. ಮನೆಯಲ್ಲಿ ಅರಿಶಿಣ ಪುಡಿ ಸಿಗುತ್ತೆ, ಹಾಲು ಸಿಗುತ್ತೆ, ತುಪ್ಪ ಇರುತ್ತೆ, ನೀರು ಇರುತ್ತೆ. ಮಾಡ್ಕೊಂಡು ನೋಡಿ. ಗುರುವಾರ ಗುರುವಾರ ಅರಿಶಿಣದ ತಿಲಕವನ್ನ ಇಟ್ಕೊಳ್ಳುವಂತ ರೆಮಿಡಿ ಮಾಡಿ. ಯಾವ ರೀತಿ ಅತ್ಯದ್ಭುತ ಪರಿವರ್ತನೆ ಬರುತ್ತೆ ಜೀವನದಲ್ಲಿ ಅಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ.
ಗುರುಗ್ರಹ ಹಣ, ಸಮೃದ್ಧಿ, ಖ್ಯಾತಿ, ಸಂಪತ್ತು, ಹೆಸರು, ಏಳಿಗೆ ಎಲ್ಲವನ್ನ ತಂದು ಕೊಡುತ್ತೆ ನಿಮಗೆ ಗುರುಬಲ. ಹೇಳ್ತಾರೆ ನೋಡಿ, ಅಯ್ಯೋ ಗುರುಬಲನೇ ಇಲ್ಲ ಗುರುಗಳೇ, ಏನೇ ಮಾಡಬೇಕು ಅಂದ್ರೆ ಗುರುಬಲ ಆಕ್ಟಿವೇಟ್ ಆಗುತ್ತೆ. ಫ್ರೀ ಆಫ್ ಕಾಸ್ಟ್ ಮಾಡ್ಕೊಳ್ಳಿ ರೆಮಿಡಿನ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಂದು ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ನಮ್ಮ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? Smitha's kitchen channel Jeeth media ಒಳಗಡೆ ಬಂದ್ರೆ ಇಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಅಜಿನಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆಯನ್ನು ಮಾಡ್ತಾರೆ. ನೀವು ಕೂಡ ಆ ಚಾನಲ್ ನೋಡಿ ಒಂದ್ಸಲ ರೆಸಿಪಿ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಆ ಚಾನಲ್ ಅನ್ನ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮೆಚ್ಚಿನ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳ್ತಾ, ಕಷ್ಟ ಸಾಸಿವೆ ಕಾಳಷ್ಟು, ಕಷ್ಟ ಬಂದಿದೆ ಅಂತ ಎದೆಗುಂದೋದ್ ಬೇಡ, ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನು ಇಟ್ಕೊಂಡೇ ನಾವು ಕಷ್ಟಗಳನ್ನು ಹೊಡೆದೋಡಿಸ್ಬೋದು. ಇಂಥ ರಹಸ್ಯಗಳನ್ನು ಹೇಳ್ಕೊಡ್ತೀನಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.